26 ಜನ ಸರ್.
ಸ್ವಲ್ಪ
ದಾಳಿಯಾಗಿರ್ತಕ್ಕಂಥದ್ದು ಅತ್ಯಂತ ದುಃಖಕರ ವಿಚಾರ. ಮತ್ತು ಈ ರೀತಿಯ ಘಟನೆಗಳು ಪುನರಾವರ್ತನೆ ಆಗಬಾರ್ದು. ಅದಕ್ಕೆ ತಕ್ಕನಾಗೆ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು.
ಹೇಗಪ್ಪ.
ಮತ್ತೇನಾಗಿದೆ, 3 ವರ್ಷದಿಂದ ರಿಕ್ರೂಟ್ಮೆಂಟ್ ಮಾಡಿಲ್ಲ ಮಿಲ್ಟ್ರಿಗೆ.
ಓಕೆ.
1,06,000 ಜನ ಕಡಿಮೆ ಮಾಡಿದ್ದಾರೆ. ಆಮೇಲೆ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಬಿಟ್ಟು ಯಾವುದೋ ರಿಕ್ರೂಟ್ಮೆಂಟ್ ಏನಪ್ಪ ಅದು,
ಅಗ್ನಿವೀರ್.
ಅಗ್ನಿವೀರ್ ಅಂತ 3 ವರ್ಷಕ್ಕೆಲ್ಲ ತಗೊಳ್ತಾರೆ. ಇದೆಲ್ಲ ಕೂಡ ಸರಿ ಇಲ್ಲ. ಮತ್ತು ಸ್ವಾತಂತ್ರ್ಯ ಬಂದಾಗಲಿಂದ ಕೂಡ ಯಾವ ರೀತಿ ನಾವು ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ವೋ ಅದನ್ನು ಮತ್ತೆ ಪುನಃ ಪ್ರಾರಂಭ ಮಾಡಬೇಕು. ಇಲ್ಲ ಅಗ್ನಿವೀರ್ ಇವರೆಲ್ಲ ತಗೊಂಡಿದ್ದಾರಲ್ಲ, ಅವ್ರಿಗೆ ಪರ್ಮನೆಂಟಾಗಿ ತಗೋಬೇಕು. ಮತ್ತು ನಾವು ಯಾವುದೇ ಕಾರಣಕ್ಕೂ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ ನಮ್ಮ ದೇಶದಲ್ಲಿ. ಜನಸಂಖ್ಯೆ ಜಾಸ್ತಿ ಆದಾಗ ನಮ್ಮ ರಕ್ಷಣೆ, ಅದು ನೇವಿ ಇರ್ಬೋದು, ಮಿಲ್ಟ್ರಿ ಇರ್ಬೋದು, ಮತ್ತು ನಮ್ಮ ಏರ್ಫೋರ್ಸು, ನೇವಿ ಅಲ್ಲ, ಏರ್ಫೋರ್ಸು, ನೇವಿ ಮತ್ತು ಸೈನಿಕರು ಮೂರೂ ಕೂಡ ಸಂಖ್ಯೆ ಜಾಸ್ತಿ ಆಗಬೇಕು. ಕಡಿಮೆ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಇನ್ನು ಮುಂದಾದರೂ ಕೂಡ ಕೇಂದ್ರ ಸರ್ಕಾರ ಎಚ್ಚೆತ್ತು ಅದರಲ್ಲಿ ಎಲ್ಲಿ ಸೂಕ್ಷ್ಮ ಪ್ರದೇಶಗಳಿದೆಯಲ್ಲ, ಬಾಂಗ್ಲಾ ಸುತ್ತಮುತ್ತ, ಬಾಂಗ್ಲಾ ದೇಶದ ಪಕ್ಕ ಇದೆಲ್ಲ ಸ್ವಲ್ಪ ನಮಗೆ ನುಸುಳು ಬರೋದೆಲ್ಲ ಜಾಸ್ತಿ. ಮತ್ತು ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲಿ ಮತ್ತು ಪಾಕಿಸ್ತಾನ ಬಾರ್ಡ್ರಲ್ಲಿ ಹೆಚ್ಚಿನ ಒಂದು ನಮ್ಮ ಸೈನಿಕರನ್ನ ಹಾಕುವಂಥ ಕೆಲಸ ಮಾಡಬೇಕು.
ಪ್ರತಿ ವರ್ಷ ಭದ್ರತೆಗೆ ಸೆಂಟ್ರಲ್ ಗೌರ್ಮೆಂಟಿಗೆ ಹೆಚ್ಚಿಗೆ ಅಮೌಂಟ್ ಕೊಡ್ತಾನೆ ಇದೆ ಸರ್ ಬಜೆಟಲ್ಲಿ. ಬಟ್ ಆದರೂ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ಮ್ಯಾನ್ ಪವರ್ ಇಲ್ಲದೆ ಇರೋಂಥದ್ದು ಇದು ಕಾರಣ ಅಂತ.
1,09,000 ಜನ ರಿಕ್ರೂಟ್ಮೆಂಟ್ ಕಡಿಮೆ ಮಾಡೇ ಇಲ್ವಲ್ಲ 3 ವರ್ಷ. ಕೋವಿಡ್ಗಿಂತ ಮುಂಚೆ ಮಾಡಿದ್ದು, ಕೋವಿಡ್ ಆದಮೇಲೆ ಮಾಡಿಲ್ಲ. ಅಗ್ನಿವೀರ ಅಂತ ಹೇಳ್ತಾರೆ, 3 ವರ್ಷ ಆದಮೇಲೆ ಬೇರೆ ಕಡೆ ಹೋಗ್ತಾರೆ. ಅದೇ ಅಗ್ನಿವೀರನ್ನ ಕಂಟಿನ್ಯೂ ಮಾಡಬೇಕಾಗಿತ್ತು. ಇದು ಲೋಪದೋಷಗಳು ಆಗಬಾರ್ದ ರೀತಿ ಇನ್ಮೇಲೆ ಕೇಂದ್ರ ಸರ್ಕಾರ ಹೆಚ್ಚಿನ ಗಮನವನ್ನು ಹರಿಸಲಿ ಅಂತೇಳಿ. ಮತ್ತು ಆ ಎಲ್ಲ ಕುಟುಂಬಗಳು, ನಮ್ಮ ರಾಜ್ಯದವರು ಇದ್ದಾರೆ, ಬೇರೆಯವರು ಇದ್ದಾರೆ, ಅವ್ರಿಗೆ ಕುಟುಂಬ ವರ್ಗದವ್ರಿಗೆ ಆ ದುಃಖವನ್ನು ತಡೆಯುವಂಥ ಶಕ್ತಿ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಅಲ್ಲ, ಈಗ ಅಲ್ಲಿ ಸಾವು
ನಮ್ಮ ರಾಜ್ಯದ
ಇನ್ನು ಸಾಕಷ್ಟು ಜನ
ನೋವು ಅನುಭವಿಸಿದವರು ಒಂದಂತೂ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಹಿಂದೂ ಅನ್ನುವಂಥ ಒಂದೇ ಕಾರಣಕ್ಕೆ ಟಾರ್ಗೆಟ್ ಮಾಡಿ ಗೋಲಿ ಹೊಡೆದಿರುವಂಥದ್ದು, ಗುಂಡು ಹೊಡೆದಿರುವಂಥದ್ದು.
ಜಾತಿ ಕೇಳ್ಬಿಟ್ಟು ಫೈರ್ ಮಾಡಿದ್ರು.
ಆ ಉಗ್ರರು ಹಾಗೆ ಅವರು ಬಲಿ ಹಾಕ್ಬೇಕು ನಾವು.
ಹ್ಮ್ ಹ್ಮ್
ಈಗ ಅವರೆಲ್ಲ ನಮ್ಮ ವಿರೋಧಿಗಳವರು, ಅವ್ರು ನಮ್ಮ ದೇಶದಲ್ಲೇ ಇರ್ಬೋದು, ನಮ್ಮ ವಿರೋಧಿಗಳವರು, ನಮ್ಮ ವಿರೋಧಿಗಳು ತಾನೇ ಮಾಡಿರೋದು. ಅವ್ರನ್ನ ಮಟ್ಟ ಹಾಕೋ ಕೆಲಸ ಯಾರು ಮಾಡಬೇಕು? ಹಿಂದೆ ಪಾಕಿಸ್ತಾನ ಇದೇ ರೀತಿ ತಂಟೆ ತಕರಾರು ಮಾಡ್ತಾಯಿದ್ರು. ಇಂದಿರಾ ಗಾಂಧಿ ಅವ್ರು ಏನು ಮಾಡಿದ್ರು? ದೇಶವನ್ನೇ ಇಬ್ಬಾಗ ಮಾಡಿದ್ರು.
ಯಾವುದೇ ಮುಲಾಜೆ ನೋಡ್ತಿರಲಿಲ್ಲ. ಅದಕ್ಕೆ ಅಲ್ವಾ ಇಂದಿರಾ ಗಾಂಧಿಯವರಿಗೆ ಉಕ್ಕಿನ ಮಹಿಳೆ ಅಂತ ಕರೆಯೋದು. ಈಗ ಅದೇ ಒಂದು ಧೈರ್ಯವನ್ನು ನಮ್ಮ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು ತೋರಿಸ್ಬೇಕು.
ಇಬ್ಬಾಗ ಮಾಡ್ಬೇಕಂತಾರೆ ಸರ್.
ಅಲ್ಲ, IB failure ಏನಾದರೂ ಆತ?
ಅಲ್ಲ, ಇಬ್ಬಾಗ ಅಂತಲ್ಲ, ಸೆದೆ ಬಡಿಯುವಂಥ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ.
ಸೆದೆ ಬಡಿಯುವಂಥ ಕೆಲಸವನ್ನು ಮಾಡಬೇಕು.
ಅಲ್ಲ, ಐಬಿದೇನಾದರೂ ಇದರಲ್ಲಿ ಫೇಲ್ಯೂರ್ ಅಂತ ಅನಿಸುತ್ತಾ ಈಗ ಸರ್?
ಈಗ 40 ಪುಲ್ವಾಮಾ
ಹ್ಞೂ
ಘಟನೆ ಆಯ್ತಲ್ಲ,
ಹ್ಞೂ
ಅಲ್ಲಿ ಮಿಲ್ಟ್ರಿಯವರು ಹೋಗುವಂಥ ಸಂದರ್ಭದಲ್ಲಿ ಯಾವ ವಾಹನಗಳು ಕೂಡ ಓಡಾಡಬಾರ್ದು, ರೆಸ್ಟ್ರಿಕ್ಷನ್ಸ್ ಇತ್ತು. ಆದರೆ ಪುಲ್ವಾಮಾ ಆಗೋಕ್ಕೆ ಮುಂಚೆ ಮಿಲ್ಟ್ರಿಯವರು ಓಡಾಡುವಾಗ ಸಾರ್ವಜನಿಕರು ಓಡಾಡ್ಬೋದು ಅಂತ, ಸಾರ್ವಜನಿಕ ವಾಹನಗಳು ಓಡಾಡ್ಬೋದು ಅಂತೇಳಿ ವಿತ್ಡ್ರಾ ಮಾಡಿಕೊಂಡ್ರು. ಪುಲ್ವಾಮಾ ಘಟನೆ ಆಯಿತು. ಅದಕ್ಕೆ ಮುಂಚೆ ಆ ರೀತಿ ಇರಲಿಲ್ವಲ್ಲ. ಮಿಲ್ಟ್ರಿಯವರು ಹೋಗೋವಾಗ ಯಾರಿಗೂ ಕೂಡ ಪರ್ಮಿಷನ್ನೇ ಕೊಡ್ತಿರಲಿಲ್ಲ. ಇದರಿಂದ ಭದ್ರತಾ ಲೋಪ ಆಗಿದೆ.
ಹ್ಞೂ.
ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಮೊದಲಿಂದಲೂ ಕೂಡ 20-30 ವರ್ಷದಿಂದಲೂ ಕೂಡ ಹೆಚ್ಚಿನ ಭದ್ರತೆಯನ್ನು ಒದಗಿಸ್ತಾಯಿದ್ರು. ಈಗ ಸ್ವಲ್ಪ ಏನಾಗಿದೆ, ಸಡಿಲ ಮಾಡಿದ್ದಾರೆ ಅನಿಸುತ್ತೆ, ಅದರಿಂದ ಆಗಿದೆ. ಅವರು ಮೂಲ ಎಲ್ಲಿದೆ ಅಥವಾ ಅವ್ರ ಹಿಂದೆ ಯಾರಿದ್ದಾರೆ ಅವ್ರನ್ನೆಲ್ಲ ಕೂಡ ಕಾನೂನು ಚೌಕಟ್ಟಲ್ಲಿ ಅವ್ರಿಗೇನು ಶಿಕ್ಷೆ ಕೊಡಬೇಕು ಅದನ್ನು ನಮ್ಮ ದೇಶ ಅಂದರೆ ಸರ್ಕಾರ ಕೊಡಬೇಕು.
ಈಗ ಅಧಿಕೃತವಾಗಿ 3 ಜನ ಕನ್ನಡಿಗರು ಅದರಲ್ಲಿ ಸಾವಿಗೀಡಾಗಿದ್ದಾರೆ. ಆ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗಂತ ಸಾಧ್ಯತೆಯನ್ನು ಕೇಳ್ತಾ ಇದೆ ಸರ್.
ಅದಕ್ಕೆ ನಮ್ಮ ಸಂತೋಷ್ ಲಾಡ್ ಅವರು ರಾಜ್ಯ ಸರ್ಕಾರದ ಪರವಾಗಿ ಅಲ್ಲಿ ಹೋಗಿದ್ದಾರೆ.
ಶವ ತರಕ್ಕೆ
ಹೋಗಿ ಅಲ್ಲೇನು ಆಗಬೇಕಾಯ್ತು ಅದನ್ನೆಲ್ಲ ಕೂಡ ಮಾಡ್ತಾರೆ.
ಕಾಂಗ್ರೆಸ್ ಸ್ಟ್ಯಾಂಡ್ ಏನು ಸರ್ ಈ ವಿಚಾರದಲ್ಲಿ?
ಸೆದೆ ಬಡಿಬೇಕು ನಮ್ಮ ವಿರೋಧಿಗಳನ್ನು.
ಹ್ಞೂ
ಕಾಂಗ್ರೆಸ್ ಸ್ಟ್ಯಾಂಡು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದ್ಯಾರು? ಕಾಂಗ್ರೆಸ್ ಪಕ್ಷ ಅಲ್ವಾ?
ಹ್ಞೂ
ಸ್ವಾತಂತ್ರ್ಯ ಈ ದೇಶವನ್ನು ಕಟ್ಟಿದವರು ಯಾರು? ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಯಾವತ್ತೂ ದೇಶದ ಪರ.
ಹ್ಞೂ.
ಒಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ಆಂತರಿಕ ಸಂಘರ್ಷಗಳು ಅಲ್ಲಿ ಜೋರಾಗ್ತಾ ಇದೆ, ಈ ಬಾರ್ಡ್ರಲ್ಲಿ ಹಿಂಗೆ ಆಗ್ತಾ ಇದೆ, ಏನು?
ಈಗ ಇದರೆಲ್ಲ ಏನಾಗಿದೆ, ಆಂತರಿಕ ಜಗಳಗಳಾಗೋದಕ್ಕೆ ಕೇಂದ್ರ ಸರ್ಕಾರ ಕೂಡ ಕಾರಣ. ಗವರ್ನರ್ಗಳನ್ನ ಎತ್ಕಟ್ಟೋದು, ಆಮೇಲೆ ED, IT, CBI ಇದನ್ನೆಲ್ಲ ಬಳಸ್ಕೊಂಡು ನಮ್ಮ ದೇಶದಲ್ಲಿ ರಾಜಕೀಯ ಪಕ್ಷಗಳನ್ನು, ರಾಜಕೀಯ ಮುಖಂಡರನ್ನು ಸದೆ ಬಡಿಯೋಕ್ಕೆಲ್ಲ ಪ್ರಯತ್ನ ಮಾಡೋದು, ಇದೆಲ್ಲ ಕೂಡ ಮಾಡೋಕ್ಕೆ ಹೋಗಬಾರ್ದು.
ಎಲ್ಲೋ ಒಂದ್ ಕಡೆ ಸೇನಾ ನೇಮಕಾತಿನೂ ಕೂಡ ಕಾರಣ ಆಯ್ತಾ ಅಂತ ಸರ್?
ಸಹಜವಾಗಿ ಆಗುತ್ತೆ. ಆಮೇಲೆ ಜನಸಂಖ್ಯೆ ಜಾಸ್ತಿ ಆದಾಗ ನಮ್ಮ ಸೇನೆಯ ಜನತೆ ಇದು ಸಂಖ್ಯೆ ಕೂಡ ಜಾಸ್ತಿ ಆಗಬೇಕಲ್ಲ, ಕಡಿಮೆ ಮಾಡಿದ್ರೆ ಹೇಗೆ? ಕೇಂದ್ರ ಸರ್ಕಾರ ಈ ವೈಫಲ್ಯ ಆಗಿದೆ ಅಂತ ನಾನು ಹೇಳ್ತೀನಿ.
ಸರ್, ಗಂಗಾ.